Rithin and mom's world.
ರಾಜ ಅಕ್ಬರನ ಸಾಮ್ರಾಜ್ಯದಲ್ಲಿ ಮಂತ್ರಿ ಬೀರಬಲ್ ಏಳು ಸಮುದ್ರಗಳನ್ನು ದಾಟಿದ ಅವರ ಬುದ್ಧಿವಂತಿಕೆ ಮತ್ತು ಹಾಸ್ಯ ಪ್ರಜ್ಞೆಗೆ ಪ್ರಸಿದ್ಧರಾಗಿದ್ದರು. ಒಮ್ಮೆ ಅತ್ಯಂತ ಪ್ರತಿಷ್ಠಿತ ವಿದ್ವಾಂಸರೊಬ್ಬರು ಅಕ್ಬರನ ಆಸ್ಥಾನಕ್ಕೆ ಬಂದು ಬೀರ್ಬಲ್ ಅವರ ಪ್ರಶ್ನೆಗೆ ಉತ್ತರಿಸುವಂತೆ ಸವಾಲು ಹಾಕಿದರು. ಅವರು ಬೀರ್ಬಲ್ಲನ ಬುದ್ಧಿವಂತಿಕೆಯನ್ನು ಪರೀಕ್ಷಿಸಲು ಬಯಸಿದ್ದರು ಮತ್ತು ಜನರು ಹೇಳಿದಂತೆ ಅವನ ಬುದ್ಧಿವಂತನೋ ಇಲ್ಲವೋ ಎಂದು ಕಂಡುಕೊಳ್ಳಲು ಬಯಸಿದ್ದರು. ಬೀರಬಲ್ ಅವರ ಸವಾಲುಗಳನ್ನು ಸ್ವೀಕರಿಸಿದರು. ಆಗ ವಿದ್ವಾಂಸರು ಬೀರಬಲ್ಲನನ್ನು ಕೇಳಿದರು, ಹೇಳಿ ಬೀರಬಲ್, ನೀವು ನೂರು ಸುಲಭವಾದ ಪ್ರಶ್ನೆಗಳಿಗೆ ಉತ್ತರಿಸುತ್ತೀರಾ ಅಥವಾ ಒಂದೇ ಒಂದು ಕಠಿಣ ಪ್ರಶ್ನೆಗೆ ಉತ್ತರಿಸಲು ಬಯಸುತ್ತೀರಾ ಎಂದು ವಿದ್ವಾಂಸರು ಕೇಳುತ್ತಾರೆ. ಆಗ ಬೀರಬಲ್ಲಿಗೆ ಗೊತ್ತಾಗುತ್ತೆ ತನ್ನನ್ನು ಸೋಲಿಸಲು ಈ ರೀತಿಯ ಪ್ರಶ್ನೆಯನ್ನು ಕೇಳುತ್ತಿದ್ದಾರೆ ಎಂದು. ಆದ್ದರಿಂದ ಬೀರಬಲ್ ಆತ್ಮವಿಶ್ವಾಸದಿಂದ ಉತ್ತರಿಸುತ್ತಾರೆ, ನನಗೆ ಕೇವಲ ಒಂದು ಕಷ್ಟಕರವಾದ ಪ್ರಶ್ನೆಯನ್ನು ಕೇಳಿ. ಅದಕ್ಕೆ ವಿದ್ವಾಂಸರು ಕೇಳುತ್ತಾರೆ, ಸರಿ, ಹಾಗಾದರೆ ಪ್ರಶ್ನೆಯನ್ನು ಕೇಳುತ್ತೇನೆ. ಮೊದಲು ಬಂದದ್ದು ಕೋಳಿಯೋ ಮೊಟ್ಟೆಯೋ? ಈ ಪ್ರಶ್ನೆಗೆ ಉತ್ತರಿಸಿ ನೋಡೋಣ ಎಂದು ಗರ್ವದಿಂದ ವಿದ್ವಾಂಸರು ಕೇಳುತ್ತಾರೆ. ಅದಕ್ಕೆ ಶಾಂತವಾಗಿ ಬೀರಬಲ್ ಉತ್ತರಿಸುತ್ತಾರೆ, ಮೊದಲು ಬಂದದ್ದು ಕೋಳಿ. ಅದಕ್ಕೆ ವಿದ್ವಾಂಸರು ಅಪಹಾಸ್ಯ ಮಾಡುವಂತೆ ಕೇಳುತ್ತಾರೆ, ನಿಮಗೆ ಹೇಗೆ ಗೊತ್ತು ಕೋಳಿ ಮೊದಲು ಎಂದು? ಅದಕ್ಕೆ ಬೀರಬಲ್ ಹೇಳುತ್ತಾರೆ, ವಿದ್ವಾಂಸರೇ, ನೀವು ಈಗಾಗಲೇ ಹೇಳಿರುವಂತೆ ಒಂದು ಪ್ರಶ್ನೆಯನ್ನು ಕೇಳುತ್ತೇನೆ ಎಂದು ಹೇಳಿರುತ್ತೀರಿ. ಅದನ್ನ ಕೇಳಿದ್ದೀರಿ. ಅದಕ್ಕೆ ನಾನು ಉತ್ತರವನ್ನು ನೀಡಿದ್ದೇನೆ. ಈಗ ನೀವು ಎರಡನೇ ಪ್ರಶ್ನೆಯನ್ನು ಕೇಳುವಂತಿಲ್ಲ ಎಂದು ಬೀರಬಲ್ ಹೇಳುತ್ತಾರೆ. ಬೀರಬಲ್ಲನ ಉತ್ತರವು ವಿದ್ವಾಂಸರನ್ನು ಮೂಕರನ್ನಾಗಿಸಿತು. ಧನ್ಯವಾದಗಳು.